ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನೀವು ಈ ಬ್ಲೌಸ್ ಸ್ಟಿಚಿಂಗನ್ನು ತೋರಿಸಿ ಅಂತ ಕೇಳಿದ್ರ, ಕಟಿಂಗ್ ಮಾಡೋದನ್ನು ತೋರಿಸಿದ್ದೆ. ಸ್ಟಿಚಿಂಗ್ ಮೆಥಡ್ ಸೇಮ್ ಇರುತ್ತೆ ಫ್ರೆಂಡ್ಸ್, ಯಾವುದು ಚೇಂಜಸ್ ಇರಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಫ್ರಂಟಲ್ಲಿ 3 ಇಂಚನ್ನು ತೆಗೆದುಕೊಂಡಿದ್ದೆ, ಬ್ಯಾಕಲ್ಲಿ ನಾನು 2 ಇಂಚನ್ನು ತೆಗೆದುಕೊಂಡಿದ್ದೆ. ಬ್ಯಾಕಲ್ಲಿ ನಾನು 2 ಇಂಚು, ಇಲ್ಲಿ ಬಂದು 2 ಇಂಚನ್ನು ತೆಗೆದುಕೊಂಡಿದ್ದೆ, ಕೆಳಗಡೆ ಬಂದು 4 ಇಂಚಸ್ ಅನ್ನು ತೆಗೆದುಕೊಂಡಿದ್ದೆ. ಅಷ್ಟ ನಾನು ಡೋರಿ ಬಿಚ್ಚಿದ್ರು ಕೂಡ ನೋಡಿ ಲೂಸ್ ಆಗಿದೆ ಡೋರಿ. ನಾನು ಟೈಟಾಗಿ ಕಟ್ಟಿಲ್ಲ ಡೋರಿಯನ್ನ, ಲೂಸ್ ಆಗೇ ಇರೋದು ಡೋರಿ ಇದು. ಆದ್ರೂ ಕೂಡ ಏನು ಡ್ರಾಪ್ ಆಗ್ತಾ ಇಲ್ಲ ನೋಡಿ, ಎಷ್ಟು ನೀಟಾಗಿ ಬಂದಿದೆ. ಮತ್ತೆ ಲೈಕ್ರಾ ಏನು ನಾನು ಕ್ಲಾತನ್ನ ಹಾಕಿದ್ದೆ, ಅದರಿಂದ ತುಂಬಾನೇ ಚೆನ್ನಾಗಿ ಫಿನಿಶಿಂಗ್ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲೂ ಕ್ರೀಸ್ ಅಂತ ಆ ಥರ ಏನು ಬಂದಿಲ್ಲ ಫ್ರೆಂಡ್ಸ್, ಎಲ್ಲೂ ಕೂಡ ಚುಚ್ಚುತ್ತೆ ಆ ಥರ ಏನಿಲ್ಲ. ಎಲ್ಲೂ ಕೂಡ ನೋಡಿ, ಎಲ್ಲೂ ಕೂಡ ಏನು ಒಂದು ರಿಂಕಲ್ಸ್ ಆ ಥರ ಏನಿಲ್ಲ ನೋಡಿ. ಎಷ್ಟು ನೀಟಾಗಿ ಬಂದಿದೆ ಅಂದರೆ ಅಷ್ಟು ನೀಟಾಗಿ ಬಂದಿದೆ. ಆರಾಮಾಗಿ ನೀವು ಮಾಡ್ಕೊಬೋದು. ಮತ್ತೆ ತೋಳು ನಾನು ಇಷ್ಟ ಇಟ್ಕೊಳೋದು, ಈಗೆಲ್ಲ ತೋಳನ್ನು ನಾನು ಸ್ವಲ್ಪ ಉದ್ದ ಇಟ್ಕೊತೀನಿ ಫ್ರೆಂಡ್ಸ್, ಅದೇನೋ ಒಂಥರ ಇಷ್ಟ ಆಗುತ್ತೆ. ತುಂಬ ತುಂಡ ಇಷ್ಟು ಇಟ್ಕೊಬೋದು, ಆದರೆ ಉದ್ದನೇ ಇರಲಿ ಅಂತ ಉದ್ದ ಇಟ್ಕೊಂಡಿದ್ದೀನಿ ನಾನು. ಉದ್ದ ಇರಲಿ, ಆದರೆ ತುಂಬ ಚೆನ್ನಾಗಿ ಬಂದಿದೆ ಬ್ಲೌಸ್. ಎಲ್ಲೂ ಕೂಡ ನಾನು ಫ್ರಂಟಲ್ಲಿ ಬಂದು 8 ಇಂಚು ಡೀಪನ್ನು ಇಟ್ಕೊಂಡಿದ್ದೀನಿ. ಡೀಪ್ ಬೇಕು ಅಂತಲೇ ಇಟ್ಕೊಂಡೆ ಫ್ರೆಂಡ್ಸ್. 8 ಇಂಚ್ವರೆಗೂ ನಾನು ಡೀಪನ್ನು ನೋಡಿ ಇಲ್ಲಿವರೆಗೂ ಬಂದಿದೆ, ಡೀಪ್ ಬಂದು ಇಲ್ಲಿವರೆಗೂ ಬಂದಿದೆ. ತುಂಬ ಚೆನ್ನಾಗಿ ಇನ್ನೂ ಹಿಂಗೆ ಇಟ್ಕೊಬೋದು, ಆದರೆ ಅಷ್ಟು ನನಗೇನು ಇಷ್ಟ ಆಗಲ್ಲ. ತುಂಬ ಡೀಪ್ ಇಡೋದ್ರಿಂದ ಹಿಂಗೆ ಇರಲಿ, ಓಕೆ, ಚೆನ್ನಾಗಿ ಕಾಣಿಸುತ್ತೆ ಅಂತ ಇಷ್ಟ ಇಟ್ಕೊಂಡಿದ್ದೀನಿ. ಫ್ರಂಟಲ್ಲಿ 6.5 ಎಲ್ಲ ಇಟ್ಕೊಂಡ್ರೆ ತುಂಬ ಕಡಿಮೆ ಆಗ್ಬಿಡುತ್ತೆ. ನೀವು ಆದಷ್ಟು ಫ್ರಂಟಲ್ಲಿ ಒಂದು ಸ್ವಲ್ಪ ಜಾಸ್ತಿ ನನಗೆ ಇಟ್ಕೊಳ್ಳಿ. ಖಂಡಿತವಾಗ್ಲೂ ಈ ಫಾರ್ಮುಲಾನ ಫಾಲೋ ಮಾಡಿ. ಏನಂದರೆ ಫ್ರಂಟಲ್ಲಿ ಜಾಸ್ತಿ ತೆಗೆದುಕೊಳ್ಳಿ, ಬ್ಯಾಕಲ್ಲಿ ಮೇಲ್ಗಡೆ ಮಾತ್ರ ಕಡಿಮೆ ತೆಗೆದುಕೊಳ್ಳಿ. ನೀವು ಡೋರಿ ಹಾಕ್ಲಿಲ್ಲ ಅಂದರೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಯಾವುದೇ ಕಾರಣಕ್ಕೂ ಡ್ರಾಪ್ ಅನ್ನೋದು ಆಗೋದೇ ಇಲ್ಲ. ಮತ್ತೆ ಟೈಟ್ ಕೂಡ ನೋಡಿ ಎಷ್ಟು ಟೈಟಾಗಿ ಕುಂತಿದೆ ಅಂದರೆ ಟೈಟ್ ಆಗಿದೆ, ಎಲ್ಲೂ ಕೂಡ ಲೂಸ್ ಆ ಥರ. ಕೈಯು ಅಷ್ಟೇನೇನೆ ನೋಡಿ, ಕೈಯು ಕೂಡ ನೋಡ್ತಾ ಇರ್ಬೋದು. ನಾನು ಆರ್ಮೋಲ್ ಎಷ್ಟು ಕರೆಕ್ಟಾಗಿ ಬರುತ್ತೋ, ನಾನು ಈ ಸಲ ಯಾವುದು ಲೂಸ್ ಅಂತ ಇಟ್ಕೊಂಡಿಲ್ಲ ಫ್ರೆಂಡ್ಸ್. ಪರ್ಫೆಕ್ಟಾಗಿ ನಾನು stitch ಹಾಕೊಂಡ್ಬಿಟ್ಟಿದ್ದೀನಿ, ನೀಟಾಗಿ stitch ಹಾಕೊಂಡ್ಬಿಟ್ಟಿದ್ದೀನಿ. ಎಲ್ಲೂ ರಿಂಕಲ್ಸ್ ಆ ಥರ ಬರ್ತಾನೆ ಇಲ್ಲ, ನೀಟಾಗಿ ಬಂದಿದೆ. ನೀವು ಕೂಡ ಟ್ರೈ ಮಾಡ್ಬೋದು ಇದನ್ನ. ಏನು ಈ ಲೈಕ್ರಾ ಫ್ಯೂಷನ್ ಕ್ಲಾತ್ ಏನಿದೆ ನಿಮ್ಮ ಬ್ಲೌಸ್ಗಳಿಗೆ, ಅಕಸ್ಮಾತ್ ಬೇರೆಯವ್ರಿಗೆ ಹಾಕ್ಕೊಡೋದಕ್ಕೆ ಅದಕ್ಕೆ 100 ರೂಪಾಯಿ ಎಕ್ಸ್ಟ್ರಾ ಕೇಳಿ ಅಕಸ್ಮಾತ್ ಹಾಕ್ಕೊಡಿ ಅಂದಾಗ ಹಾಕ್ಕೊಡಿ, ಇಲ್ಲ ಬೇಡ ನಮಗೆ ಇನ್ನು ಎಕ್ಸ್ಟ್ರಾ ಆಗುತ್ತೆ ಅನ್ನೋದಾದರೆ ಬೇಡ. ಆರಾಮಾಗಿ ನೀವು ನಿಮ್ಮ ಬ್ಲೌಸ್ಗಳಿಗೆ ಹಾಕೊಂಡು stitch ಮಾಡ್ಕೊಳ್ಳಿ, ತುಂಬ ಕಂಫರ್ಟಬಲ್ ಆಗಿರುತ್ತೆ. ಮತ್ತು ಇದು ನನಗೆ ಒಂದು ಭಯ ಇತ್ತು, ಈ ಬ್ಲೌಸ್ ಏನಿದೆ ಇದು ಇದಾಗುತ್ತೆ ಅನ್ನೋ ಭಯ ಇತ್ತು, ಏನು ಚುಚ್ಚುತ್ತೇನೋ ಅನ್ನೋ ಭಯ ಇತ್ತು. ಈಗ ಆ ಕ್ಲಾತ್ ಬೇರೆ ಇದೆ, ಲೈನಿಂಗು ಎಲ್ಲ ಕೊಟ್ಟಿರೋದ್ರಿಂದ ಸ್ವಲ್ಪ ಥಿಕ್ನೆಸ್ ದಪ್ಪ ಅನಿಸ್ತಾ ಇದೆ. ಈ ಬಟ್ಟೆನೇ ಮೊದಲೇ ದಪ್ಪ ಇತ್ತು, ಹಂಗಾಗಿ ಒಂದು ಸ್ವಲ್ಪ ದಪ್ಪ ಅನ್ನಿಸ್ತಿದೆ ಬಿಟ್ಟರೆ ಏನು ಚುಚ್ಚೋದು ಆ ಥರ ಏನೂ ಮಾಡ್ತಾ ಇಲ್ಲ. ತುಂಬ ಚೆನ್ನಾಗಿ ಬಂದಿದೆ. ತೋರಿಸಿ, ಇದ್ರ ಸ್ಟಿಚಿಂಗ್ ಆಗ್ಲಿಲ್ವ ಇನ್ನ ತೋರಿಸಿ ಅಂತ ಕೇಳ್ತಿದ್ರಲ್ಲ, ಅದಕ್ಕೋಸ್ಕರ ಹಾಕೊಂಡು ತೋರಿಸ್ತಾ ಇದ್ದೀನಿ. ಸ್ಟಿಚಿಂಗ್ ಮೆಥಡ್ ಎಲ್ಲ ಸೇಮ್ ಇರುತ್ತೆ ಫ್ರೆಂಡ್ಸ್, ಯಾವುದು ಚೇಂಜಸ್ ಇಲ್ಲ, ಸೇಮೇ ಇದೆ. ನೀವು ನಾನು ಏನು ಮೆಥಡ್ ಇದೆ, ನಾನು ಇದ್ರ ಕಟಿಂಗ್ ಹಾಕಿದ್ದೀನಿ. ಸ್ಟಿಚಿಂಗ್ ಏನು ಮಾಡಿದ್ದೀನಿ, ಮೇಲ್ಗಡೆ 2 ಇಂಚನ್ನು ತೆಗೆದುಕೊಂಡಿದ್ದೆ, ಕೆಳಗಡೆ 4 ಇಂಚನ್ನು ತೆಗೆದುಕೊಂಡಿದ್ದೆ. ಯಾಕಂದರೆ ನನಗೆ ಬ್ರಾಡ್ ಬೇಕು ಅನ್ನೋ ಕಾರಣಕ್ಕೆ. ನೀವು ಯಾವ ರೀತಿ ಮೇಂಟೈನ್ ಮಾಡ್ತೀರಾ ಇದನ್ನ ಫ್ರಂಟು ಮತ್ತೆ ಬ್ಯಾಕನ್ನ ಅಂತ ಕೇಳಿದ್ದೀರಾ. ನಾವು ಫ್ರಂಟು ಜಾಸ್ತಿ ತಗೊಂಡಿರ್ತೀವಿ, ಬ್ಯಾಕಲ್ಲಿ ಕಡಿಮೆ ತೆಗೆದುಕೊಂಡಿರ್ತೀವಿ. ಅಲ್ಲಿ ಏನಾಗುತ್ತೆ ಅಂದರೆ ಆ ಕೆಳಗಡೆದು ಪಾರ್ಟು ಇದು ಸೇರಿ ಅದು ಅಗಲ ಆಗುತ್ತೆ ಫ್ರೆಂಡ್ಸ್. ನೀವೇನು ಯೋಚನೆ ಮಾಡಂಗೆ ಇಲ್ಲ, ಅದು ಆಗುತ್ತಾ ಇಲ್ವಾ, ತುಂಬಾ ಚಿಕ್ಕದಾಗ್ಬಿಡುತ್ತೇನೋ ಅಂತ. ಖಂಡಿತ ಚಿಕ್ಕದೇನಾಗಲ್ಲ. ಕೆಳಗಿಂದ ಮೇಲ್ಕಾರ ನೀಟಾಗಿ ಯು ಥರ ಬರುತ್ತೆ. ಕೆಲವರು ಏನು ನನ್ನ ಸ್ಟೂಡೆಂಟ್ಗಳೇನೇನೆ ಏನು ಮಾಡ್ತಾರೆ, ಅವರು ಬ್ಯಾಕಲ್ಲಿ 2.5 ಇಂಚ್ ಇಟ್ಕೊಂಡು ಕೆಳಗಡೆನೂ ಕೂಡ 2.5ನೇ ಕಟ್ ಮಾಡಿದಾಗ ಈ ಥರ ಬೌಲ್ ಥರ ಆಗ್ಬಿಡುತ್ತೆ. ಅದು ಒಂಥರ ಅಷ್ಟು ಚೆನ್ನಾಗಿ ಫಿನಿಶಿಂಗ್ you ಥರ ಬರಲ್ಲ. ನೀವು ಮೇಲ್ಗಡೆ ಕಡಿಮೆ ಕಟ್ ಮಾಡಿ ಕೆಳಗಡೆ ಬ್ರಾಡ ಕಟ್ ಮಾಡಿ ಯು ಥರ ನೀಟಾಗಿ ಬರುತ್ತೆ. ಫಿನಿಶಿಂಗು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಅಕಸ್ಮಾತ್ ಕೆಲವ್ರಿಗೆ ಡೋರಿ ಇಟ್ಕೊಳ್ಳೋದಕ್ಕೆ ಇಷ್ಟ ಆಗಲ್ಲ, ಕೆಲವರು ಡೋರಿ ಇಟ್ಕೊಂತಾರಿಲ್ಲ ಅಂತಲ್ಲ, ಕೆಲವ್ರಿಗೆ ಡೋರಿ ಇಟ್ಕೊಳಕ್ ಇಷ್ಟ ಆಗಲ್ಲ. ಅಂಥವ್ರಿಗೆ ನೀವು ಈ ಮೆಥಡನ್ನು ಫಾಲೋ, ಎಲ್ಲರಿಗೂ ಫಾಲೋ ಮಾಡಿ ಫ್ರೆಂಡ್ಸ್. ಡೋರಿ ಹಾಕ್ಲಿ ಬಿಡ್ಲಿ ಆ ಥರ stitch ಮಾಡೋದ್ರಿಂದ ಏನು ಪ್ರಾಬ್ಲಮ್ ಆಗಲ್ಲ, ನೀಟಾಗೇ ಬರುತ್ತೆ. ಇನ್ನು ಬ್ಲೌಸ್ ಫಿನಿಶಿಂಗ್ ಕೆಲವ್ರು ಅನ್ಕೊಂತಾರೆ ಫ್ರಂಟಲ್ಲೆಲ್ಲ ಕಡಿಮೆ ಆಗ್ಬಿಡುತ್ತೆ ನಾವು ಚಿಕ್ಕದಾಗ್ಬಿಡುತ್ತೆ, ಖಂಡಿತವಾಗ್ಲೂ ಇಲ್ಲ, ಏನೂ ಆಗಲ್ಲ. ಶೋಲ್ಡರ್ ಡ್ರಾಪ್ ಆಗೋದು ಆ ಥರ ಏನೂ ಆಗಲ್ಲ, ನೀಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಆ ಥರನೇ ಮಾಡಿ. ಮತ್ತು ತೋಳು ಅಷ್ಟೇ, ಡೌನಿಂಗ್ ನಾನು ಇದಕ್ಕೆ 4 ಇಂಚಸನ್ನು ತೆಗೆದುಕೊಂಡಿದ್ದೀನಿ. ನೀವು ಕೂಡ 4 ಇಂಚಸ್ ತೆಗೆದುಕೊಳ್ಳಿ. ಏನಾದರೂ ಕಡಿಮೆ ತೆಗೆದುಕೊಂಡ್ರೆ ಇಲ್ಲಿ ಕುಪ್ಪೆ ಬಂದ್ಬಿಡುತ್ತೆ, ಇಲ್ಲಿ ಕುಪ್ಪೆ ಬರುತ್ತೆ. ಅದರಿಂದ ದಯವಿಟ್ಟು 4 ಇಂಚಸ್ ತೆಗೆದುಕೊಳ್ಳಿ. ಫ್ರಂಟಲ್ಲಿ ಒಂದು ಸ್ವಲ್ಪ ಜಾಸ್ತಿ ಕಟಿಂಗ್ ಮಾಡಿ ಶೇಪನ್ನು ತೆಗೀರಿ, ನೀಟಾಗಿ ಬರುತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends, ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. Thank you.